ಹಲೋ ಎಲ್ಲರಿಗೂ, welcome back to my YouTube channel.
Satyabhame, Satyabhame, ಕೋಪವೇನೆ ನನ್ನ.
ಸುಮಾರು ದಿನ ಆದಮೇಲೆ ನಾನು ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಎಕ್ಸಾಮ್ಸ್ ನಡೀತಾ ಇತ್ತು ನನಗೆ, ಹಾಗಾಗಿ ನಾನು ಯಾವ ವ್ಲಾಗ್ಸ್ನು ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತಿನ ಈ ವ್ಲಾಗ್ ಏನಪ್ಪ ಅಂತಂದೇಳಂದ್ರೆ ಯುಗಾದಿ ಹಬ್ಬ in Germany. ಎಸ್, ಇದು ನಾನು ಜರ್ಮನಿಗೆ ಬಂದಮೇಲೆ ನನಗೆ ಆಗ್ತಿರೋ ಫಸ್ಟ್ ಯುಗಾದಿ. ಸೊ ಸ್ವಲ್ಪ ಸೆಲೆಬ್ರೇಟ್ ಎಲ್ಲ ಮಾಡೋಣ ಅಂತ ಅನಿಸ್ತು. ಹಾಗೆ ಇವಾಗ ನಾವು ಶಾಪಿಂಗ್ ಹೋಗಬೇಕಾಗಿದೆ, ಯಾಕಂದರೆ ಇಂಡಿಯಾದಿಂದ ಬರ್ಬೇಕಾದ್ರೆ ನಾನು ಏನೇನೆಲ್ಲ ಹೊಸ ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೋ ಅದು ಎಲ್ಲದನ್ನೂ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಈಗ ಹಬ್ಬಕ್ಕೆ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದೂ ಹೊಸ ಬಟ್ಟೆ ಇಲ್ಲ. ಸೊ ಇವಾಗ ನಾವು ಶಾಪಿಂಗ್ಗೆ ಹೋಗೋಣ. ಆ್ಯಂಡ್ ನನ್ನ ರೂಮ್ ನೋಡ್ಬೋದು ನೀವು. ಬೆಳಗ್ಗೆ ನಾಳೆ ಹಬ್ಬ ಇದೆ, ಇವತ್ತು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಹಾಗೆ ರೂಮ್ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ ಇಟ್ಕೊಂಡೆ. I got ready, shopping ಹೋಗೋಣ. ಹಾಗೆ ಒಂದಷ್ಟು ಪೀಫಾಂಡ್ ಬಾಟಲ್ಸ್ ಇತ್ತು, ಅದನ್ನು ಕೂಡ ಇಟ್ಕೊಳ್ಳೋಣ. ಹಾಗೆ ಬರ್ತಾ ಲಿಡಲ್ಗೆ ಹೋಗಬೇಕು. ಸೊ ಇದನ್ನು ರಿಟರ್ನ್ ಮಾಡಬೇಕಿದೆ ಬಾಟಲ್ಸ್ನಲ್ಲಿ. ಹಾಲಿನ ಬಾಟಲ್ ಇದು ಒಂದು ಉಳ್ಕೊಂಡ್ಬಿಟ್ಟಿದೆ ಚೀಟಿ ಹಾಗೇನೆ. ಸೊ ಇದನ್ನ ಕೂಡ ನೋಡಿ ಮನೆಗೆ ಹಾಗೆ ರೇಷನ್ ಎಲ್ಲ ತೊಗೊಂಡು ಬರಬೇಕು. ಫಸ್ಟ್ ಇವಾಗ ಹೋಗಿ ಶಾಪಿಂಗ್ ಮಾಡಿ, ಅದಾದಮೇಲೆ ಲಿಡಲ್ಗೆ ಹೋಗಿ ಒಂದು ವಾರಕ್ಕೆ ಏನೇನು ಬೇಕೋ ಅದನ್ನೆಲ್ಲದನ್ನು ರೇಷನ್ ತೊಗೊಂಡು ಬರೋಣ.
I'm a dreamer, but I'm not the only one. I hope someday you'll join us and the world.
ಇಲ್ಲಿ ಶಾಪಿಂಗ್ಗೆ ಅಂತ ಒಳಗಡೆ ಬಂದಿದ್ದ ಕೂಡಲೇ ಫಸ್ಟ್ ನೋಡಿದ ಬಟ್ಟೆನೇ ಇಷ್ಟ ಆಗೋಯ್ತು. ಅದು ಹೆಂಗೆ ಅಂದರೆ, ಫಸ್ಟು ಒಂದು ಬಟ್ಟೆ ನೋಡಿ ಇಷ್ಟ ಆಗಿಬಿಟ್ರೆ ಅದಾದಮೇಲೆ ಏನನ್ನೇ ತೋರಿಸಿದ್ರು, ಅದಕ್ಕಿಂತ ಇನ್ನೂ ಎಷ್ಟೇ ಚೆನ್ನಾಗಿರೋದನ್ನು ತೋರಿಸಿದ್ರು ಅದು ತಗೋಬೇಕು ಅಂತ ಅನ್ಸೋದೇ ಇಲ್ಲ. ಸೊ ನಾನು ಫಸ್ಟ್ ನೋಡಿರೋದನ್ನೇ ತಗೊಳ್ಳೋಣ ಅಂತಂದೇಳಿ ಅಂದ್ಕೊಂಡೆ. ಹಾಗೆ ಒಂದೆರಡು ಬಟ್ಟೆಗಳನ್ನ ಟ್ರೈ ಮಾಡಿಬಿಟ್ಟು ಅದರಲ್ಲಿ ಒಂದನ್ನು ಎತ್ಕೊಂಡು ಮನೆಗೆ ಬಂದೆ. ನೆಕ್ಸ್ಟ್ ಡೇ ಬೆಳಗ್ಗೆ, ಅಂದರೆ ಹಬ್ಬದ ದಿನ, ನಂಗೆ ಅದೇನೋ ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇತ್ತು.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮ ಲೈಫಲ್ಲಿ ನೀವೇನೇನೆಲ್ಲ ಅಂದ್ಕೊಂಡಿದ್ದೀರೋ ಅದೆಲ್ಲದನ್ನು ಸಾಧಿಸೋ ಥರ ಆಗಲಿ. ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ನಿಮ್ಮ ಕನಸಿಗೆ best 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 wishes. May this year brings lot and lot of good luck. ಹಾಗೆ ಬೆಳಗ್ಗೆನೆ ಮನೆಯವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡಿದೆ. ಅಮ್ಮ ಬೆಳಗ್ಗೆ ಮನೇಲಿ ಪೂಜೆ ಮಾಡಿರೋ ಫೋಟೋಸ್ ಎಲ್ಲ ಕಳಿಸಿದ್ರು. ಅದನ್ನ ನೋಡಿ ಮನೆಯವ್ರ ಹತ್ರ ಎಲ್ಲ ಮಾತಾಡಿದ ಮೇಲೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನಿಸ್ತು. ಹಾಗೆ ನಿಮ್ಮ ಹತ್ರ ಮತ್ತೊಂದು ವಿಷಯನ ಹೇಳ್ಕೋಬೇಕಿತ್ತು. ಇಷ್ಟು ದಿನ ಜರ್ಮನಿಗೂ ಇಂಡಿಯಾಗೂ 4.5 ಅವರ್ ಡಿಫ್ರೆನ್ಸ್ ಇತ್ತು. ಬಟ್ ಅದು ನಿನ್ನೆ ರಾತ್ರಿಯಿಂದ 3.5 ಅವರ್ ಡಿಫ್ರೆನ್ಸ್ ಆಗಿದೆ. ಈ ಒಂದು ಟ್ರಾನ್ಸಿಷನ್ನ ನನ್ನ ಫ್ರೆಂಡು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ಲು, ಅವಳಿಂದ ಈಸ್ಕೊಂಡೆ. ಈಗ ನೋಡಿ, ಟೈಮ್ 1:59 ಆಗಿದೆ. ಇನ್ಸ್ಟೆಡ್ ಆಫ್ ನೆಕ್ಸ್ಟ್ 2 ಓ ಕ್ಲಾಕ್ ಆಗೋ ಬದಲು ಸಡನ್ನಾಗಿ 3 ಓ ಕ್ಲಾಕ್ ಆಗುತ್ತೆ. ಸೊ ಈ ಒಂದು ಟ್ರಾನ್ಸಿಷನ್ನ ನೀವೇ ನೋಡಿ. ಈ ಒಂದು ಟ್ರಾನ್ಸಿಷನ್ ನಿನ್ನೆ ರಾತ್ರಿ ನಡೆದಿದ್ದು, ಅಂದರೆ ಯುಗಾದಿ ಹಬ್ಬದ ಹಿಂದಿನ ದಿನ. ಸೊ ಇದರಿಂದ ನಮ್ಮ ಸ್ಲೀಪಿಂಗ್ ಅವರ್ಸಲ್ಲಿ 1 ಅವರ್ ಕಮ್ಮಿ ಆಯಿತು. ಯುಗಾದಿ ಹಬ್ಬ ಅಂದಮೇಲೆ ಅಭ್ಯಂಜನ ಸ್ನಾನ ಇಲ್ಲ ಅಂದರೆ ಹೇಗೆ ಅಲ್ವಾ? ಅದಕ್ಕೆ ನಾನು ಇಲ್ಲಿ ತಲೆಗೆ ಮೈಕೈಗೆ ಎಲ್ಲ ಎಣ್ಣೆ ಹಚ್ಚಿ ಒಂದು 1 ಅವರ್ನ ಬಿಟ್ಟು ಆಮೇಲೆ ತಲೆ ಸ್ನಾನನ ಮಾಡಿಕೊಂಡೆ. ಆಮೇಲೆ ದೇವರಿಗೆ ಕೈ ಮುಗಿದು ಈ ಥರ ನಾನು ದೇವ್ರಿಗೆ ಹಚ್ಚೋದಕ್ಕೆ ಅಂದ್ಬಿಟ್ಟು ಇಲ್ಲಿ ಕ್ಯಾಂಡಲ್ಸ್ನ ತೊಗೊಂಡು ಬಂದಿದ್ದೀನಿ, ದೀಪದ ಬದಲಾಗಿ ಅಲ್ಟರ್ನೇಟಿವ್ ಆಗಿ ಯೂಸ್ ಮಾಡೋದಕ್ಕೆ. ಸೊ ಇದನ್ನು ದಿನ ಹಚ್ತಾ ಇದ್ದೀನಿ. ಸೊ ಇವತ್ತು ಹಬ್ಬದ ದಿನ ಕೂಡ ದೀಪ ಹಚ್ಚಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅದಾದಮೇಲೆ ಹಬ್ಬದ ಅಡುಗೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಅಡುಗೆ ಮನೆ ಫುಲ್ ಮೆಸ್ಸಪ್ ಮಾಡಿಬಿಟ್ಟಿದ್ದೀನಿ. ಈ ಕಡೆ ಕ್ಯಾರೆಟ್ ಹಲ್ವಾ, ಈ ಕಡೆ ಇದು ರಸಮ್ ರೆಡಿ ಆಗ್ತಾ ಇದೆ. ಆಮೇಲೆ ಅನ್ನ ಫುಲ್ ಕ್ಲಮ್ಸಿ ಆಗಿಬಿಟ್ಟಿದೆ ಎಲ್ಲನೂ. ಎಲ್ಲ ಕ್ಲೀನ್ ಮಾಡಬೇಕು.
ರಸಂ ವಾಸನೆ ಘಮ್ ಅಂತ ಬರ್ತಾ ಇದೆ. ಟೇಸ್ಟ್ ಹೆಂಗಿದೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ನೋಡೋಣ. ಪರವಾಗಿಲ್ಲ, ಚೆನ್ನಾಗಿ ಮಾಡಿಬಿಟ್ಟಿದೆ. ಸೊ ಎಸ್, ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ನಾನು ನನ್ನ ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದಮೇಲೆ ಸಿಗು.
Happy Ugadi. She, bro, I'm making video, please.
It's only for us to.
Hello.
Happy Ugadi.
Happy Ugadi.
Hi guys, happy Ugadi.
Am I looking nice? Happy Gudi Padwa, happy Ugadi.
Gudi Padwa?
Yeah, Gudi Padwa. Marathi.
What is Marathi? You have to tell what is this and
This is Begun Bhaja.
Huh.
This is my first time preparing it, so I don't know how it will turn out to be. But yeah, this is, I think, some Bengali dish.
Bengali dish.
Yeah, I have learned from one of my friend who is from West Bengal. So I'm trying that.
If there is this there, it's okay. मैं बोलती हूँ मेरे को मसाला ज्यादा हो रहा है।
People are more obsessed with chicken than we are with paneer. Everything will have
Of course, we South Indian love masala items.
No, I am a South Indian. I don't love masala.
She just likes salt
For your information, guys.
No.
FYI. <laughs> Mild foods pasand hai Without oil, without masala.
Without oil.
Then what is the point of eating?
To survive.
शाबाश बेटा, बहुत बढ़िया।
ಮನೆಯವರಿಂದ ದೂರ ಇರೋ ನಾವು ಈ ಥರ ಎಲ್ಲ ಸೇರಿಕೊಂಡು ಒಟ್ಟಿಗೆ ಅಡುಗೆ ಮಾಡಿಕೊಂಡು, ಮಾತಾಡಿಕೊಂಡು, ಹರಟೆ ಹೊಡ್ಕೊಂಡು, ಹಬ್ಬದ ಊಟನ ಮಾಡಿ ನಮ್ಮ ಯುಗಾದಿ ಹಬ್ಬನ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನೀವು ಏನು ಮಾಡಬೇಕು ಅಂತ ಗೊತ್ತಲ್ಲ. Please do like, share and subscribe to my channel and I see you guys in my next vlog. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ವ್ಲಾಗ್. ಬಾಯ್.